ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಮೂಲಭೂತ ಸೌಕರ್ಯಕ್ಕಾಗಿ ಅನಿರ್ದಿಷ್ಟವಾದಿ ಮುಷ್ಕರ ನಡೆಸುತ್ತಿರುವ ಹಿನ್ನೆಲೆ ತಾಲೂಕಿನ ಗ್ರಾಮ ಲೆಕ್ಕಿಗರ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಂಘಟಕರು ಬೆಂಬಲವನ್ನ ವ್ಯಕ್ತಪಡಿಸಿದೆ. ಇನ್ನು ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮಾವು ರಘು ನೇತೃತ್ವದಲ್ಲಿ ನಂಜನಗೂಡಿನ ತಾಲೂಕು ಕಚೇರಿ ಆವರಣದಲ್ಲಿ ಗ್ರಾಮ ಲೆಕ್ಕಿಗರ ಜೊತೆಗೂಡಿ ಶಾಂತಿಯುತ ಪ್ರತಿಭಟನೆಯನ್ನ ನಡೆಸಿದ್ರು.
ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಸರ್ಕಾರ ಕೂಡಲೇ ಸಾರ್ವಜನಿಕರ ಅಧಿಕಾರಿಗಳ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಿ ಈಡೇರಿಸಬೇಕು, ಈಡೇರಿಸಲೇಬೇಕು.
ಈ ಒತ್ತಾಯ ಮಾಡದೇ ಇದ್ದ ಪಕ್ಷ ಇದನ್ನ ಕೊಡದೆ ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮಾಡಳಿತಾಧಿಕಾರಿಗಳು ಅವರು ಕೂಡ ಗ್ರಾಮಗಳಲ್ಲಿ ಬಿಸಿಲು ಮಳೆ ಎಂದೇನೆ ಮನೆ ಮನೆಗೆ ಹೋಗಿ ಜನರ ಕಷ್ಟದ ಬಗ್ಗೆ ಆಲಿಸಿ ಪ್ರತಿಯೊಬ್ಬ ಒಂದು ಕುಟುಂಬದಲ್ಲೂ ಅಂದ್ರು ವಿಧಿವರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಮತ್ತೆ ಇನ್ಯಾರು ವಯಸ್ಸಾಗಿರ್ತಕ್ಕಂಥವ್ರಾಗಿರ್ಬೋದು, ಅಂಥವ್ರ ಮನೆಗೆ ಹೋಗಿ ಅವರಿಗೆ ಪಿಂಚಣಿ ಮಾಡಿಸ್ಕೊಡುವಂಥದ್ದು, ಮತ್ತೆ ಅಲ್ಲಿ ಗ್ರಾಮದ ವ್ಯವಸ್ಥೆಗಳು ಏನಿದೆ, ಯಾರು ಸತ್ತೋಗೋರೆ, ಯಾರು ಹುಟ್ಟವ್ರೆ ಅಂಥದ್ದನ್ನ ದಾಖಲೆ ಮಾಡ್ತಕ್ಕಂಥದ್ದು ಮತ್ತು ಖಾತೆ ವಗೈರೆಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲನೂ ನಿಷ್ಪಕ್ಷಪಾತವಾಗಿ ಬಹಳ ಕಷ್ಟದಿಂದ ಶ್ರಮದಿಂದ ಅವರು ಒಂದು ರೀತಿ ಯೋಧರಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಹೌದು, ನಾವು ರೈತರು ಬರೀ ನಮ್ಮ ಕೆಲಸಗಳನ್ನೇ ಮಾಡಿ ಅಂತ ಕೇಳೋಂಥದ್ದು ಅಲ್ಲ. ಅವ್ರು ಕೆಲಸ ಮಾಡದೇ ಆದಾಗ ನಾವು ಅವ್ರ ವಿರುದ್ಧ ಹೋರಾಟ ಮಾಡಿರೋಂಥದ್ದು ಹೌದು. ಆದ್ರೆ ಅವರು ಮನುಷ್ಯರೇ ಅಲ್ವಾ? ಅವರ ಬೇಡಿಕೆಗಳೇನು? ಅವ್ರ ಬೇಡಿಕೆನ ಈಡೇರಿಸಬೇಕಾದ್ದು ಸರ್ ಸರ್ಕಾರದ ಆದ್ಯ ಕರ್ತವ್ಯ. ನೋಡಿ, ಈ ರೀತಿಯಾಗಿ ನೌಕರರು ಬೀದಿಲಿ ಕೂತಾರೆ ಅಂತ ತಿಳ್ಕೊಬೇಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ಕರ್ನಾಟಕ ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳ ಹೋರಾಟಕ್ಕೆ ನಾವು ಕೂಡ ರೈತರು ಕೂಡ ಬೀದಿಗೆ ಬಂದು ನಾವು ಬೆಂಬಲ ಕೊಡ್ತಾ ಇದ್ದೀವಿ. ಅವರು ಹೋರಾಟ ಯಶಸ್ವಿ ಆಗೋವರೆಗೆ, ಅವರ ಹಕ್ಕೊತ್ತಾಯ ಈಡೇರೋವರೆಗೂ ನಮ್ಮ ಬೆಂಬಲ ಕೂಡ ಅವ್ರಿಗೆ ಇದ್ದೇ ಇರುತ್ತೆ ಅಂತ ಈ ಮೂಲಕ ನಾನು.
ನಮಗೆ ಮೂಲಭೂತ ಸೌಕರ್ಯಗಳಿಲ್ಲ ಸರ್. ಈಗ ಎಕ್ಸಾಂಪಲ್ ಹಳ್ಳಿಗೆ ಹೋಗ್ತೀವಿ, ಅಲ್ಲಿ ನಮ್ಗೆ ಯಾವುದೇ ಕಚೇರಿ ಇರಲ್ಲ, ಎಲ್ಲಿ ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಗೊತ್ತಿಲ್ಲ. ಈಗ ದೇವಸ್ಥಾನದಲ್ಲಿ, ಅಂಗನವಾಡಿ ಕೇಂದ್ರಗಳಲ್ಲಿ ಅಲ್ಲೋಗಿ ಕೆಲಸ ಮಾಡ್ತೀವಿ. ಮತ್ತೆ ಈ ನಾಡ್ ಕಚೇರಿಗಳಲ್ಲೂ ಅಷ್ಟೇ ಕೂಡ ನಮ್ಗೆ ಯಾವ್ದು ಮೂಲಭೂತ ಸೌಕರ್ಯಗಳಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಟ್ರಾನ್ಸ್ಫರ್ ವಿಷಯ ಸರ್. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ವರ್ಷದಿಂದ ಎರಡು ವರ್ಷದಿಂದ ಯಾವುದೇ ಟ್ರಾನ್ಸ್ಫರ್ ಕೊಡ್ತಿಲ್ಲ. ಇಂಟರ್ ಡಿಸ್ಟ್ರಿಕ್ಟ್ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಆಗ್ತಿದೆ. ನಮ್ದು ಈಗ ನಂದು ಈಗ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿ ಸೆವೆನ್ ಇಯರ್ಸ್ ರನ್ನಿಂಗ್ ಇದೆ. ನಮ್ಮ ಇದು ಆರ್ಡರ್ ಕಾಪಿಲಿ ಫೈವ್ ಇಯರ್ಸ್ ಆದ್ಮೇಲೆ ನಾವು ಬೇರೆ ಡಿಸ್ಟ್ರಿಕ್ಟ್ ಹೋಗ್ಬೋದು ಅಂತ ಅಲ್ಲಿ ಒಂದು ಆದೇಶ ಇದೆ. ಬಟ್ ಅದನ್ನ ಇವರು ನಮ್ಗೆ ಕೊಡ್ತಿಲ್ಲ ಸರ್ ಸರ್ಕಾರದಿಂದ. ಮತ್ತೆ ಇನ್ನೊಂದೇನಂದ್ರೆ ಮ್ಯೂಚುವಲ್ಸ್ ಇದೆ ಕೆಲವೊಂದು, ಮತ್ತೆ ಕೆಲವೊಂದು ಕಪಲ್ ಕೇಸ್ ಇದೆ. ಅಂದ್ರೆ ಗಂಡ ಹೆಂಡತಿ ಇಬ್ಬರದು ಜಾಬ್ ಅಲ್ಲಿ ಇದ್ದಾರೆ, ಅವರು ಗಂಡ ಒಂದ್ ಕಡೆ ಮತ್ತೆ ಹೆಂಡತಿ ಒಂದ್ ಕಡೆ ಇದ್ದಾರೆ. ಅಂತವ್ ಕೇಸು ಬೇರೆ ಕಡೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿದೆ, ಬಟ್ ನಮ್ ಡಿಪಾರ್ಟ್ಮೆಂಟ್ ಅದು ಕೊಡ್ತಿಲ್ಲ. ಅದು ತುಂಬಾ ನಮ್ಗೆಲ್ಲರಿಗೂ ಕಷ್ಟ ಆಗ್ತಿದೆ ಸರ್ ಅದು ಅದರಿಂದ.
ಏನು
ಇಲ್ಲ, ಇಂಟರ್ನೆಟ್ ಇಲ್ಲ, ಎಲ್ಲಾನು ನಾವು ಎಲ್ಲ ಫೋನಲ್ಲೇ ಮಾಡ್ಬೇಕು.
ಸರಿ ಆಯ್ತು. ಈಗ ಏನು ನೆಕ್ಸ್ಟ್ ನಿಮ್ಮದು ಏನು ಬೇಕು?
ನೆಕ್ಸ್ಟ್ ಏನಂದ್ರೆ ಸರ್, ಈಗ ಅಧ್ಯಕ್ಷ ಹೇಳಿರೋ ತರ ನಾವು ಇದು ಮೂರನೇ ದಿನ ಮಾಡ್ತಿರೋದು ನಾವು, ಅಂದ್ರೆ ಇಲ್ಲಿ ಮಾಡ್ತಿದ್ದೀವಿ. ಡಿ ಸಿ ಆಫೀಸ್ ಮುಂದೆ ಮಾಡ್ಬೇಕಂತ ಹೇಳಿದ್ರು. ಬಟ್ ಅಲ್ಲಿ ಈಗ ಮೈಸೂರಲ್ಲಿ ಏನೋ ಅದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ಆಗಿದ್ರಿಂದ ತಾಲೂಕು ಆಫೀಸಲ್ಲಿ ಈಗ ನಾವು ಮಾಡ್ತಿದ್ದೀವಿ. ಇವತ್ತು ಸಭೆ ಇದೆ ಎರಡು ಗಂಟೆಗೆ ಕಂದಾಯ ಸಚಿವರ ಜೊತೆ. ನೋಡ್ಬೇಕು ಸರ್, ನಮ್ಮ ಅಧ್ಯಕ್ಷರು ಏನ್ ಡೈರೆಕ್ಷನ್ಸ್ ಕೊಡ್ತಾರೋ ಅದನ್ನ ನಾವು ಫಾಲೋ ಮಾಡ್ತೀವಿ.
ನಾವು ಮೂರನೇ ದಿನದ ಅನಿರ್ದಿಷ್ಟ ಮುಷ್ಕರನ ಈಗ ಹಮ್ಮಿಕೊಂಡಿದ್ದೀವಿ. ಇದು ಮೂಲ ತಿಳಿದಿರುವಂತೆ ನಾವು ಇವತ್ತು ಮುಷ್ಕರ ಕಾರಣ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು, ಮೂಲಭೂತ ಸರ್ ಸೌಕರ್ಯ ಅಂತಂದ್ರೆ ಬರೀ ಚೇರು, ಟೇಬಲು, ಅಲ್ಮೇರ ವ್ಯವಸ್ಥೆ ಮಾತ್ರ ಅಲ್ದಿರ ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಕೂಡ ನಮ್ಗೆ ವರ್ಗಾವಣೆ ಸೌಕರ್ಯ ಕಲ್ಪಿಸಬೇಕು. ಪತಿ ಪತಿ ಪ್ರಕರಣಗಳಿಗೂ ಸಂಬಂಧಪಟ್ಟಂಗೆ ವರ್ಗಾವಣೆ ಕಲ್ಪಿಸಬೇಕು. ಈ ಜೊತೆ ಜೊತೆಗೆ ಈಗ ನಮ್ಮ ಏನು ತಾಂತ್ರಿಕ ಸಿಬ್ಬಂದಿ ಅಂತ ಗೌರ್ಮೆಂಟ್ ಇನ್ನೂ ಕನ್ಸಿಡರ್ ಮಾಡಿಲ್ಲ. ಅದಾದ್ರೂ ಕೂಡ ನಮ್ಮನ್ನ ತಾಂತ್ರಿಕ ತಾಂತ್ರಿಕತೆಯನ್ನು ಯೂಸ್ ಮಾಡ್ಕೊಂಡೆ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಹಲವಾರು ಕೆಲಸಗಳನ್ನ ತಾಂತ್ರಿಕ ಇದರಲ್ಲೇ ನಾವು ಮಾಡಿ ಅಂತ ಹೇಳ್ತಾ ಇರೋದು. For example for example land beat, Aadhaar seeding, ಬಗರ್ಹುಕುಮು, ಈ ತರದಲ್ಲಿ ಒಟ್ಟು ಒಂದು ಇಪ್ಪತ್ತೊಂದು ಆ್ಯಪ್ಗಳಿದಾವೆ. ಅಷ್ಟು ಕೂಡ ನಾವು ನಮ್ಮ ಮೊಬೈಲಲ್ಲೇ ಕೆಲಸ ಮಾಡೋಂಥ ಕೆಲಸಗಳಿದಾವೆ. ಈ ಕೆಲಸಗಳನ್ನ ಮಾಡ್ಲಿಕ್ಕೆ ನಾವು ಬೇಸಿಕ್ ಆಗಿ ಮೊಬೈಲ್ ವ್ಯವಸ್ಥೆ ಮಾಡಿಲ್ಲ, ಒಂದು ಲ್ಯಾಪ್ಟಾಪ್ ವ್ಯವಸ್ಥೆ ಇಲ್ಲ. ಇಷ್ಟನ್ನು ಕೂಡ ನಾವು ನಮ್ಮ ಮೊಬೈಲಲ್ಲೇ, ನಮ್ಮ ಸ್ವಂತ ಮೊಬೈಲಲ್ಲೇ ಮಾಡ್ತಾ ಇದೀವಿ. ಇದಕ್ಕೆ ಯಾವುದೇ ರೀತಿಯ ಸಿಮ್ಮು, ಡೇಟಾ ಅದ್ರ ಬಗ್ಗೆ ಏನು ಮಾಡ್ತಾ ಇಲ್ಲ. ಸೊ ಸರ್ಕಾರ ನಮ್ಗೆ ನಾವು ಮನವಿ ಮಾಡ್ತಾ ಇರೋದು ಇಷ್ಟನೇ, ಮೂಲಭೂತ ಸೌಕರ್ಯನ ಒದಗಿಸ್ಕೊಡಿ. ನಾವು ಗ್ರಾಮದಲ್ಲಿ ಕೆಲಸ ಮಾಡ್ಲಿಕ್ಕೆ ಒಂದು ಸುಸಜ್ಜಿತ ಕಟ್ಟಡ ಇಲ್ಲ, ಚೇರು ಟೇಬಲ್ ವ್ಯವಸ್ಥೆಗಳಿಲ್ಲ, ದಾಖಲೆಗಳನ್ನ ಶೇಖರಣೆ ಮಾಡೋಕೆ ಒಂದು ಅಲ್ಮೇರ ವ್ಯವಸ್ಥೆ ಇಲ್ಲ. ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಡ್ಲಿ. ಜೊತೆ ಜೊತೆಗೆ ನಮ್ಗೆ ಮೊಬೈಲ್ ಮತ್ತೆ ಲ್ಯಾಪ್ಟಾಪ್ ವ್ಯವಸ್ಥೆಗಳನ್ನ ಮಾಡ್ಕೊಡ್ಲಿ. ಮತ್ತೆ ನಮ್ಗೆ ಏನು ಅಂತರ್ಜಿಲ್ಲಾ ವರ್ಗಾವಣೆನ ಏನ್ ತೆಗೆದಾಕಿದ್ದಾರೆ ಅದು ಮತ್ತೆ ಮಾಡ್ಕೊಟ್ರೆ ನಮ್ಮ ವಯಸ್ಸಾದ ತಂದೆ ತಾಯಿಗಳನ್ನ ಕೊನೆ ಕಾಲದಲ್ಲಾದ್ರೂ ನೋಡ್ಕೊಳಕ್ಕೆ ಒಂದು ಅವಕಾಶ ಆಗುತ್ತೆ. ಮತ್ತೆ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳಿದಾವೆ, ಅವ್ರ ಜೊತೆ ಮಾ ಒಂದಾಗಿರೋಕೆ ನಮ್ಗೂ ಸಹ ಅವಕಾಶ ಆಗುತ್ತೆ. ಈ ರೀತಿಯಾಗಿ ಇನ್ನೂ ಹಲವಾರು ನಮ್ಮ ಬೇಡಿಕೆಗಳಿದ್ದಾವೆ. ತಮಗೆ ಬೇಡಿಕೆ ಪಟ್ಟಿಲಿ ಸಲ್ಲಿಸಿದೀವಿ. ಆ ಸರ್ಕಾರ ನಮ್ಗೆ ಏನಿದೆ ನಮ್ಮ ಬೇಡಿಕೆಗಳನ್ನ, ಬೇಡಿಕೆ ಅನ್ನೋದಕ್ಕಿಂತ ಮೂಲವಾಗಿ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ಸಾಕು. ನಾವು ಯಾವುದೇ ರೀತಿಯ ಐಷಾರಾಮಿ ಜೀವನಕ್ಕೆ ನಾವು ಬೇಡಿಕೆ ಇಡ್ತಾ ಇಲ್ಲ. ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಟ್ರೆ ಉತ್ತಮ ರೀತಿಯಲ್ಲಿ ನಾವು.
ಬೇಕೇ ಬೇಕು.